ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. ಎಲ್ಲರಿಗೂ ಹೊಸ ವರ್ಷ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಮನೆಯಲ್ಲಿ ಹಬ್ಬನ ಹೇಗೆ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನನ್ನ ಮಗನ್ನ ರೆಡಿ ಮಾಡಿದೆ.
ರೆಡಿ ಮಾಡೋ ಅಷ್ಟರಲ್ಲಂತೂ ಸಾಕಾಗ್ಬಿಡುತ್ತೆ. ಸೊ ಸಿಕ್ಕಾಪಟ್ಟೆ ತರಲೆ ಆಗಿಬಿಟ್ಟಿದ್ದಾನೆ. ಸೊ ಹಾಗೋ ಈಗ ಬೇಗನೆ ರೆಡಿ ಮಾಡಿ ನಾವು ನಮ್ಮೂರಿಗೆ ಹೊರಟ್ವಿ.
ಸಿಗಿದ ತಕ್ಷಣ
ಸೊ ಅಲ್ಲಿ ತಾತಂಗೆ ಪೂಜೆ ಮಾಡಬೇಕಿತ್ತು. ಸೊ ನನ್ನ ಹಸ್ಬೆಂಡ್ ತಾತ ಅವ್ರಿಗೆ. ಸೊ ನಾವು ಊರಿಗೆ ಹೊರಟ್ವಿ. ನಾನಂತೂ ರೆಡಿ ಆಗೋಕ್ಕೆ ಟೈಮೇ ಸಿಕ್ಕಿಲ್ಲ. ಸೊ ಕಾರಲ್ಲಿ ಬಂದು ಓಲೆ ಮತ್ತು ಬಳೆ ಎಲ್ಲ ಕಾರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಸೀರೆನೂ ಸುಮ್ಮನೆ ಹಾಗೆ ಹಾಕ್ಕೊಂಡೆ. ಸೊ ಆದರೂ ಹೇಗೆ ಕಾಣ್ತಿದ್ದೀನಿ ಕಮೆಂಟ್ ಮಾಡಿ. ಸಿಂಪಲ್ ಆಗಿ ರೆಡಿಯಾಗಿದ್ದೆ. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮಾವ ಮತ್ತು ಪಾಪು ಎಲ್ಲರೂ ಊರಿಗೆ ಹೊರಟ್ವಿ. ಸೊ ಹೋಗ್ತಾ ದಾರಿಯಲ್ಲೇ ಹಾಗೆ ಒಂದಷ್ಟು ಸೆಲ್ಫೀಸ್ ತೊಗೊಂಡ್ವಿ. ಆ್ಯಂಡ್ ನನ್ನ ಮಗ ಅಂತೂ ಅವನಿಗೆ ನಿದ್ದೆ ಬರ್ತಾಯಿತ್ತು ಆ್ಯಕ್ಚುಲಿ. ಅಂದರೆ ತಲೆ ಸ್ನಾನ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ವಲ್ಲ, ನಿದ್ದೆ ಬರ್ತಾಯಿತ್ತು. ಒಬ್ಬರವರೆಗೂ ಕೂಡ ಮಲ್ಕೊಂಡಿದ್ದ. ಅದಾದಮೇಲೆ ಎದ್ದ. ಅಷ್ಟರಲ್ಲಿ ನಂದು ಅವರ ಅತ್ತೆ ಕೂಡ ಬಂದು ನಮ್ಮ ಜೊತೆ ಜಾಯ್ನ್ ಆದರು. ಅವ್ರ ಜೊತೆ ಆಟ ಆಡ್ಕೊಂಡು ಬಂದ. ಸೊ ನಾವು ಮನೆಗೆ ಬಂದಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಊರಲ್ಲಿ. ಸೊ ದೇವರಿಗೆ ದೀಪ ಕೂಡ ಅಂಟಿಸಿ ಆ್ಯಂಡ್ ತಾತಂಗೂ ಪೂಜೆ ಮಾಡಿ ದೀಪ ಅಂಟಿಸಿದ್ವಿ. ಸೊ ಅದಾದಮೇಲೆ ನನ್ನ ಮಗನಿಗೆ ಊಟ ತಿನ್ನಿಸೋ ಪ್ರೋಗ್ರಾಮ್. ಸೊ ಯಾವುದೇ ಊರಿಗೆ ಹೋಗಲಿ ಎಲ್ಲೇ ಹೋಗಲಿ ಈ ಕೆಲಸ ಅಂತೂ ನಿಲ್ಲಲ್ಲ. ಅವನು ಊಟ ಮಾಡೋಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಮಕ್ಕಳು ಹೀಗೆ ಅಂತೆ. ಇವಾಗಂತೂ ನಡೆದಾಡ್ತಿರ್ತಾನಲ್ಲ, ಒಂದು ಕಡೆ ನಿಲ್ಲಲ್ಲ. ಸೊ ಚಿರು ಕೂಡ ಬಂದಿದ್ದ, ಅವನು ನೋಡಿ ಹೇಗೆ ಇಟ್ಕೊಂಡಿದ್ದಾನೆ. ಸೊ ಅವನಿಗೆ ಊಟ ಮಾಡಿಸಿ ನಾವು ಹೊರಟಿದ್ದು ನಮ್ಮ ಹೊಲದ ಹತ್ರ. ಸೊ ಅಲ್ಲಿ ಅಜ್ಜಿ ಕೂಡ ಬಂದರು. ಸೊ ನಂದು ಅವ್ರ ಅಜ್ಜಿ. ಸೊ ನಾವೆಲ್ಲರೂ ಕೂಡ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿತ್ತು. ನಾವಂತೂ ಚಪ್ಪಲಿ ಹಾಕೊಳ್ಳೋದೇ ಮರ್ತ್ಕೊಂಡು ಹೋಗ್ಬಿಟ್ಟಿದ್ವಿ. ಸೊ ನಿಜ ಸಿಕ್ಕಾಪಟ್ಟೆ ಕಾಲಿಗೆ ಮುಳ್ಳೆಲ್ಲ ಚುಚ್ಕೊಂತು. ಸೊ ನಾವು ನಾನು ನನ್ನ ಹಸ್ಬೆಂಡ್ ಮಾತ್ರ ಸ್ಲಿಪ್ಪರ್ ಹಾಕ್ಕೊಂಬಂದಿದ್ರು, ನಾವೆಲ್ಲರೂ ಸ್ಲಿಪ್ಪರ್ ಇಲ್ಲದೆ ಹಾಗೆ ಹೋಗಿದ್ವಿ. ಸೊ ಹೇಗೋ ನನಗೆ ಅವರು ಸ್ಲಿಪ್ಪರ್ ಕೊಟ್ಟರು, ನಾನು ಬಚಾವಾದೆ. ಬಟ್ ಸಿಕ್ಕಾಪಟ್ಟೆ ಮುಳ್ಳಿತ್ತು, ಆದರೂ ಅವರೆಲ್ಲರೂ ಹಾಗೆ ಬಂದರು. ಅದಾದಮೇಲೆ ನಮ್ಮದು ಹೊಲ ಎಲ್ಲ ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಹೊಲ ಎಲ್ಲ ನೋಡೋಕೆ ಹೋಗಿದ್ದು. Because ಮದುವೆ ಆದಮೇಲೆ ನಾನು ಕನ್ಸೀವ್ ಆದೆ, ಆಮೇಲೆ ಅಮ್ಮ ಮನೇಲಿದ್ದೆ. ಸೊ ಹೋಗೋಕ್ಕೆ ಆಗಿರಲಿಲ್ಲ. ಸೊ ನಮ್ಮಲ್ಲೆಲ್ಲ ನಾನು ನೋಡಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವತ್ತಂತೂ. ಸೊ ಅದಾದಮೇಲೆ ನನ್ನ ಮಗ ಕೂಡ ಬಂದಿದ್ದು ಫಸ್ಟ್ ಟೈಮ್ ಹೊಲದ ಹತ್ರ. ಆ್ಯಂಡ್ ನಾವು ಒಂದಷ್ಟು ಫೋಟೋಸ್ ಎಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಈ ದಿನ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏನೋ ನಮ್ಮ ಹೊಲ, ನಮ್ಮ ಮನೆ, ನಮ್ಮ ಊರು ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದ್ದೇ ಇರತ್ತಲ್ಲ. ಅದರಲ್ಲೂ ಈ ಊರು ನನಗೆ ಮೊದಲೇ ಗೊತ್ತಿತ್ತು ಆ್ಯಂಡ್ ನನಗೆ ತುಂಬ ಇಷ್ಟವಾದ ಊರು. ಸೊ ನಮ್ಮೂರು ಬಂದು ಸಾತ್ನೂರ ಹತ್ರ ಹೊಂಗಾಣಿ ದೊಡ್ಡಿ ಅಂತ. ಎಲ್ಲ ಆದಮೇಲೆ ನಾವು ನಮ್ಮ ಹೊಲನ ಎಲ್ಲ ಕಡೆ ನೋಡಿದ್ವಿ. ಸೊ ಆ್ಯಂಡ್ ಫ್ಯೂಚರಲ್ಲಿ ಏನಾದರೂ ಇಲ್ಲಿ ಹೊಲದಲ್ಲಿ ಮಾಡೋಣ ಅಂತೆಲ್ಲ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊತಾ ಇದ್ವಿ. ಸೊ ನಮ್ಮ ಹೊಲದ ಅಕ್ಕಪಕ್ಕ ಎಲ್ಲ ಗುಡ್ಡ ಬೆಟ್ಟ ಬೆಟ್ಟ ಎಲ್ಲ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೇಚರ್. ಸೊ ಮುಳ್ಳು ಅದಾದಮೇಲೆ ನಾನು ಸ್ಲಿಪ್ಪರ್ನ ನನ್ನ ಮಾವಂಗೆ ಕೊಟ್ಟೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಮುಳ್ಳು ಚುಚ್ಕೊಂಬಿಟ್ಟಿದೆ. ಸೊ ನೋಡಿ ಎಷ್ಟು ಕಷ್ಟ ಆಯಿತು ಅಂದರೆ <laughs> ಮುಳ್ಳು ತೆಗಿತಾ ಕೂತಿದ್ದೀನಿ ನಾನು.
ಸೊ ಅದಾದಮೇಲೆ ಅಲ್ಲಿ ತಾತಂಗೆ ಪೂಜೆ ಎಲ್ಲ ಮಾಡಿದ್ವಿ. ನಮ್ಮ ಕಡೆ ಯುಗಾದಿ ಟೈಮಲ್ಲಿ ಸತ್ತೋಗಿರ್ತಾರಲ್ಲ ಅವರಿಗೆ ನಾವು ಪೂಜೆಗಳನ್ನ ಮಾಡ್ತೀವಿ. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವಲ್ಲಿ ಇನ್ನೊಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ನೋಡಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗ ನೋಡಿ ಇಲ್ಲಿ ಹೇಗೆ ಆಡ್ತಾ ಇದ್ದಾನೆ, ಕೆಳಗಡೆ ಬಿಡಿ ಅಂತಾನೆ. ಸೊ ಪೂಜೆ ಎಲ್ಲ ಮುಗ್ದಿದ್ಮೇಲೆ ನಾವು ಅಲ್ಲಿಗೆ ಊಟ ತಗೊಂಡೋಗಿದ್ವಿ. ಸೊ ನಾವು ಬ್ಯಾಂಗ್ಳೂರಿಂದ ಬಂದಿದ್ದರಿಂದ ಇಲ್ಲಿ ಅಡುಗೆ ಮಾಡಿ ತಿನ್ನೋದೆಲ್ಲ ಲೇಟ್ ಆಗುತ್ತೆ ಅಂತ. ಆ್ಯಂಡ್ ಅಮ್ಮ ಬ್ಯಾಂಗ್ಳೂರಲ್ಲೇ ಇದ್ದರು. ಸೊ ಅವ್ರು ಅಡುಗೆ ಎಲ್ಲ ಮಾಡಿದರು ಇಲ್ಲಿ. ಸೊ ಅಲ್ಲೂ ಬೇರೆ ಮಾಡೋಕ್ಕಾಗಲ್ಲ ಅಂತ ನಾವು ಹೋಟೆಲಿಂದ ಒಂದಷ್ಟು ಊಟ ತೊಗೊಂಡೋಗಿದ್ವಿ. ಆ್ಯಂಡ್ ಮನೆಯಿಂದನೂ ಸ್ವಲ್ಪ ಊಟ ತೊಗೊಂಡೋಗಿದ್ವಿ. ಸೊ ಎಲ್ಲರೂ ಕೂತ್ಕೊಂಡು ಅಲ್ಲಿ ಊಟ ಮಾಡಿದಂತೂ ಒಂದು ಮೆಮೊರಬಲ್ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಈ ಥರ ಅಂದರೆ ನಮ್ಮ ಹೊಲಕ್ಕೆ ಹೋಗಿದ್ದು ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಬ್ಬದ ಊಟ ಹೊಲದ ಹತ್ರ ಆ್ಯಂಡ್ ನೇಚರ್ ನೋಡ್ತಾ ನನ್ನ ಮಗನ ಜೊತೆ, ನನ್ನ ಹಸ್ಬೆಂಡ್ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಮಾತಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಒಂಥರ ಪಿಕ್ನಿಕ್, ಒನ್ ಡೇ ಪಿಕ್ನಿಕ್ ಥರನೇ ಅನ್ನಿಸ್ತು ನನಗೆ.
ಅದಾದಮೇಲೆ ನಾವು.
ಅಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನನ್ನ ಮಗ ನೋಡಿ ಚಿಕ್ಕ ಹುಡುಗ ಪಂಚೆ ಮತ್ತು ಶರ್ಟ್ ಹಾಕೊಂಡು ಎಷ್ಟು ಮಿಂಚ್ತಾ ಇದ್ದಾನಲ್ವ, ಅವನಂತೂ ಸಿಕ್ಕಾಪಟ್ಟೆ ಕ್ಯೂಟ್. ಈ ನಡುವೆ ಅಂತೂ ತುಂಬಾ ಮುದ್ದು ಬರುತ್ತೆ ಅವ್ನು ನೋಡಿದ್ರೆ. ನಿಜ ನಂದು ಮತ್ತು ನನ್ನ ಹಸ್ಬೆಂಡ್ ಅವ್ನಿಗೆ ದೃಷ್ಟಿ ಆಗಿಬಿಡುತ್ತೆ ಅನಿಸುತ್ತೆ ಕೆಲವೊಂದು ಸರಿ. ಅಷ್ಟು ಕ್ಯೂಟ್ ಕ್ಯೂಟ್ ಅವ್ನು ಮಾಡೋ ತರಲೆ ತುಂಟಾಟ ಎಲ್ಲ ನಮಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ನಾವು ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಸೊ ಇಲ್ಲಿ ನೋಡಿ ಎಲ್ಲರದು ಊಟ ಆಯಿತು. ಸೊ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ಅಲ್ಲಿ ಅಲ್ಲೇ ನಮ್ಮ ಆಂಟಿ ಮನೆ ಕೂಡ ಇರೋದು. ಸೊ ಅವ್ರ ಮನೆಗೂ ಹೋಗ್ಬಿಟ್ಟು ಬರೋಣ ಅಂತ ಅಲ್ಲಿ ಹೋದ್ವಿ. ಸೊ ಅಲ್ಲಿ ನನ್ನ ಫ್ರೆಂಡು ಕೂಡ ಇದ್ಲು. ಸೊ ನಿಮಗೆಲ್ಲ ಗೊತ್ತೇ ಇದೆ, ನಾನು ಓಲ್ಡ್ ವಿಡಿಯೋಸ್ ನೋಡಿದರೆ ಮಾ. ಸೊ ಅವಳ ಜೊತೆ ಕೂಡ ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಂಟಿ ಮನೇಲಿದ್ದು ಆಂಟಿ ಅವ್ರ ಮಾತ್ರನೂ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಪಾಪ ನೋಡಿ ಹೇಗೆ ಆಟ ಆಡಿಸ್ತಿದ್ದಾರೆ ನಮ್ಮ ಗುಂಡುನ. ಸೊ ಅವರಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ ಬ್ಯಾಂಗ್ಳೂರಿಗೆ. ಸೊ ಏನೋ ಒಂಥರ ಇವತ್ತು ಹಬ್ಬ ತುಂಬಾ ಚೆನ್ನಾಗಾಯಿತು. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಮನೆಯಲ್ಲೂ ಕೂಡ ಊಟ ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ಬಂದು ಒಬ್ಬಟ್ಟು ಊಟ ಮಾಡಿ ಸೊ ನಮ್ಮ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.